ಇಲ್ಲ, ಏನು ಅಡುಗೆ ಮಾಡೋಕ್ಕೆ ನನಗೆ. ಓಕೆ, ಇವ್ರು ಯಾರೋ ಕೃಷ್ಣ ಅಂತೆ. ಸೊ ಅವ್ರ ನೇಮ್ ಹಾಕಿ.
Send message after message, forward my call. Next day
hi ಎಲ್ಲರಿಗೂ, welcome back to my YouTube channel. So ಈ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ ಲಾಟ್ರಿದು ಹಾಕಿದ್ದೆ. ಸೊ ಈ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಯಾರು ಯಾರು ಫೈನಲ್ ನೇಮ್ನ ಈಗ ಪಿಕ್ ಮಾಡಿ ಈ ವಿಡಿಯೋದಲ್ಲಿ, ಸೊ ನಾನು ಹೋಗಿ ಸ್ಟೋರ್ಗೆ ಆಡ್ತೀನಿ. So I am tired, but also ನಾನು ಹೋಗ್ತಾ ಇದ್ದೀನಿ. ಸೊ ನಾನು ಗೋಪುರದಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಂದರೆ ಗೋಪುರ ಚಾರ್ಜೇ ಇರಲಿಲ್ಲ, ಎಷ್ಟೋ ದಿನ ಆಗಿತ್ತು ಯೂಸ್ ಮಾಡಿ. ಗೋಪುರ ಚಾರ್ಜ್ಗೆ ಹಾಕ್ತೀನಿ, ಬಂದು ಬರೋ ಅಷ್ಟೊತ್ತಿಗೆ ಆಗಿರುತ್ತೆ.
Oh love, what I won't do.
ಆಗ್ತಾ ಇದೆಯೋ ಇಲ್ವೋ ಇದು?
Oh, you got me chasing waterfall.
ಏನೋ ಫುಲ್ ಚಾರ್ಜ್ ಡೆಡ್ ಆಗಿದೆ, ಅದಕ್ಕೆ ಏನು ಸಹ ಸೌಂಡೇ ಮಾಡ್ತಾಯಿಲ್ಲ. ಆಮೇಲೆ ನೋಡ್ಕೊಳೋಣ. ಸೊ ಇದು ಅದಕ್ಕೆ ಬ್ಯಾಗ್ ಥರ ಮಾಡಿದ್ದೀನಿ. ಸೊ ಇದು ನನ್ನ ಸ್ಪೆಕ್ಸ್ ಕೊಟ್ಟಿದ್ದರು, ಇದರಲ್ಲಿ ನಂಗೆ ಸ್ಪೆಕ್ಸ್ ಕೊಟ್ಟಿದ್ದರು. ಸೊ ಅದನ್ನು ಗೋಪ್ರೋಗೆ ಬ್ಯಾಗ್ ಥರ ಮಾಡ್ಕೊಂಡಿದ್ದೀನಿ. ಆ ಗೋಪ್ರೋ ಫೀಚರ್ಸ್ ಎಲ್ಲ ತೋರಿಸ್ತೀನಿ, ಸೂಪರಾಗಿದೆ. ಸೊ ಅದು ಹೆಂಗೆ ಆಪ್ರೇಟ್ ಮಾಡೋದಂತ ಗೊತ್ತಾಗಲ್ಲ ಫಸ್ಟು. ಆಮೇಲೆ ನಾನು ಯೂಟ್ಯೂಬ್ ವೀಡಿಯೋಸ್ ನೋಡಿ ನೋಡಿ ಕಲ್ತ್ಕೊಂಡೆ. ಅಂದರೆ ಓಕೆ, ಅಂದರೆ ಜಾಸ್ತಿ ವೀಡಿಯೋ ಮಾಡಿದ್ರೆ ಲೈಕ್ ಬಿಸಿ ಆಗಿಬಿಡುತ್ತೆ, ಆವಾಗ ಫೋನೇ ಯೂಸ್ ಮಾಡಬೇಕಾಗತ್ತೆ ಲಾಸ್ಟಲ್ಲಿ. ಆ್ಯಂಡ್ ನನ್ನ ಫೋನ್ನ ಲೈಕ್ 18 I like update ಮಾಡಿದ್ದೀನಿ, ಏನೇನೋ ಫೀಚರ್ಸ್ ಬಂದಿದೆ ನನ್ನ ಐಫೋನಲ್ಲಿ. ಲೈಕ್ 14 Pro ಇದೆ ನನ್ನ ಹತ್ರ, 14 Pro Max ಅಲ್ಲ, 14 Pro. ಆ್ಯಂಡ್ 16 ರಿಲೀಸ್ ಮಾಡಿದ್ದಾರೆ, ಚೆನ್ನಾಗಿ ಇನ್ನೂ ನೋಡಿಲ್ಲ, ಚೆನ್ನಾಗಿದೆ ಅಂತ ನೋಡ್ತಾ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂದರೆ ಫ್ರೆಂಡ್, ನಂಗೆ ಗೊತ್ತಿರೋರೊಬ್ಬರು ಕಲೀಗ್ ಅವರು ಬುಕ್ ಮಾಡಿದ್ದಾರೆ 16. ಆ್ಯಂಡ್ ನನಗೆ ನೆಸೆಸಿಟಿ ಇಲ್ಲ, ಸೊ ನನಗೆ ಪ್ಲ್ಯಾನ್ಸ್ ಇದೆ. ಸೊ ನನಗೆ ತೊಗೊಳಕ್ಕಲ್ಲ, ನಾನು ಬೇರೆಯವ್ರಿಗೆ ಯಾರಿಗೂ ಅಂದರೆ ಫ್ಯಾಮಿಲಿಲಿ ಯಾರಿಗೂ ಕೊಡಿಸ್ಬೇಕಂತ. ಅದನ್ನು ನೋಡೋಣ ನೆಕ್ಸ್ಟ್ ಇಯರ್, not ನಾವು. ಸೊ ನೋಡೋಣ. ಸೊ ಈಗ let's go to ಏನಕ್ಕೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇರ್ತೀನಿ ಅಂದರೆ, ಸೊ ಇವತ್ತು ನಾನು ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಕಮೆಂಟ್ ಮಾಡಿ 5 ಪೀಪಲ್ ನೇಮ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಆ 5 ಪೀಪಲಲ್ಲಿ ನಾನು ಅವ್ರದ್ದು ಲೈಕ್ ಅವ್ರ ಹೆಸರು ಇಟ್ಕೊಂಡು ನಾನು ಗೇಮ್ ಆಡ್ತೀನಿ ಅಂತ. ಈಗ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಈಗ 5 ಪೀಪಲ್ ನೇಮ್ನ ಸೆಲೆಕ್ಟ್ ಮಾಡ್ತೀನಿ. ನಾನು ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಿ, ನನ್ನ ಫೋನ್ ವೀಡಿಯೋ ಮಾಡೋದಕ್ಕೆ ಇಟ್ಟಿದ್ದೀನಲ್ಲ ಅದಕ್ಕೆ. ಸೊ ಲ್ಯಾಪ್ಟಾಪಲ್ಲಿ ನೋಡ್ತೀನಿ, ಲೈಕ್ 5 ಪೀಪಲ್ನ ಸೆಲೆಕ್ಟ್ ಮಾಡ್ತೀನಿ.
ಸೊ ಈಗ ನಾನು 5 ಪೀಪಲ್ ಕಮೆಂಟ್ಸ್ ಓದಿದೆ. ಸೊ ಅದರಲ್ಲಿ 5 ಪೀಪಲ್ ನೇಮ್ನ ನಾನು ಸೆಲೆಕ್ಟ್ ಮಾಡಿ ಅದರಲ್ಲಿ ಆಟ ಆಡ್ತೀನಿ ಈಗ ಹೋಗಿ. ಅಂದರೆ ಇವತ್ತು ನಾನು ಆಡಿದ್ರೆ ಈಗ ಆಲ್ರೆಡಿ ಈವ್ನಿಂಗ್ ಆಗಿದೆ, ಈಗ ಆಲ್ರೆಡಿ 7 o'clock ಆಗ್ತಾಯಿದೆ. ಸೊ ಈಗ ನೈಟ್ ಪಿಕ್ ಮಾಡ್ತಾರೆ ಅನಿಸುತ್ತೆ. ಸೊ ಅದರ ದಿನಕ್ಕೆ 2 ಸತಿ ಪಿಕ್ ಮಾಡ್ತಾರೆ, ಪಿಕ್ 3 ಪಿಕ್ 4ಅಲ್ಲಿ. ಸೊ ಲೈಕ್ ಆಫ್ಟರ್ನೂನ್ ಒಂದು ಸತಿ ಅನಿಸುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ ಅಷ್ಟೊಂದು. ಆಫ್ಟರ್ನೂನ್ ಒಂದು ಸತಿ, ಆಮೇಲೆ ಈವ್ನಿಂಗ್ ಒಂದು ಸತಿ. ಸೊ ಈಗ ನಾನು ಆಡಿದ್ರೆ ನಾನು ನಾಳೆ ಚೆಕ್ ಮಾಡಬೇಕಾಗುತ್ತೆ ಅದನ್ನು, ಲೈಕ್ ವಿನ್ ಆಗಿದೆಯೋ ಇಲ್ವೋ ಅಂತ ನಾಳೆ ಚೆಕ್ ಮಾಡ್ತೀನಿ. ಆ್ಯಂಡ್ ಈಗ ಜಸ್ಟ್ ಹೋಗಿ ನಾನು ಟಿಕೆಟ್ಸ್ ತೊಗೊಂಬರ್ತೀನಿ. ಆ್ಯಂಡ್ ಇಂಡಿಯಾದಲ್ಲಿ ಎಷ್ಟೊಂದು ಆನ್ಲೈನ್ ಗೇಮ್ಸ್ ಇದೆ, ಆಡೋಕ್ಕೆ ಹೋಗ್ಬಿಡಿ ಪ್ಲೀಸ್. ನಮ್ಮ ನನಗೆ <laughs> ಬೈತಾಯಿದ್ರು, ಲೈಕ್ ಏನಕ್ಕೆ ಆಡ್ತೀಯ ಲಾಟ್ರಿ ಎಲ್ಲ ಆಡಬೇಡ ಅಂತ. ನಾನು ಯಾವಾಗಲೂ ಆಡಲ್ಲ, ನಾನು ಯಾವಾಗಲೂ ಆಡಲ್ಲ, ನನ್ಗೆ ಆಡೋದೇ ಅಪರೂಪಕ್ಕೆ. ಸೊ ಇದು ತೋರ್ಸೋಕ್ಕೆ ವಿಡಿಯೋ ಮಾಡಿ ಈ ಥರ ಸಿಸ್ಟಮ್ ಇದೆ ಅಂತ US ಅಲ್ಲಿ ತೋರ್ಸೋಕ್ಕೆ ನಾನು ಲೈಕ್ ಈಗ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಯಾರೂ ಇನ್ಫ್ಲೂಯೆನ್ಸ್ ಆಗಿ ಇಂಡಿಯಾದಲ್ಲಿ ಆಡಬೇಡಿ, ಲೈಕ್ ಮನಿ ಲಾಸ್ ಮಾಡ್ಕೊಬೇಡಿ. Money is very very precious. ಈಗ ಬಂದಿದ್ದ ದುಡ್ಡನ್ನ ಲೈಕ್ ನಾಳೆ ಕೂಡಿಟ್ಕೊಬೇಕು, ನಾಳೆ ಬರುತ್ತೆ ಅಂತ ಲೈಕ್ ಏನು ನೆಗ್ಲೆಕ್ಟ್ ಮಾಡಬೇಡಿ. So money is really really precious. ಮನಿನ save ಮಾಡಿ ಇಟ್ಕೊಳ್ಳಿ ನಿಮ್ಮ ಫ್ಯೂಚರ್ಗೆ. ಆಲ್ ಯೂತ್ಸ್ಗೆ ಅಷ್ಟೇ ಹೇಳೋದು ನಾನು, ಮನಿ ಸೇವ್ ಮಾಡ್ಕೊಳ್ಳಿ. ಹೇಗೆ ಮನಿ ಸೇವ್ ಮಾಡೋದು ಅಂತ ಎಲ್ಲ, like savings is very very important. Savings ಕಲೀರಿ, ಅದೇ ಹೇಳೋದು. And don't waste on rummy.com, ಅದೆಲ್ಲ ಲೈಕ್ it's useless. So ತುಂಬ ಖರ್ಚು ಮಾಡ್ತೀರಾ, ಅದು ರಮ್ಮಿ ಎಲ್ಲ ಒಳ್ಳೇದಲ್ಲ. So don't, it's here it is different system, ಇಂಡಿಯಾದಲ್ಲೇ ಬೇರೆ ಸಿಸ್ಟಮ್ ಇರೋದು. ಸೊ ಆ ಥರ ಎಲ್ಲ ನಿಮ್ಮ ದುಡ್ಡನ್ನ ಕಳ್ಕೊಬೇಡಿ. ಇಲ್ಲಿ ಏನು ಲೈಕ್ $1 ಖರ್ಚು ಮಾಡಿದ್ರೆ ಏನು ಅನ್ಸಲ್ಲ ನಮಗೆ. ನೀವು ಅಲ್ಲಿ ಸಾವಿರ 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 ಹೋದರೆ like anyway like it affects your family only. ಅದಕ್ಕೆ ಬಿ ರೆಸ್ಪಾನ್ಸಿಬಲ್ ಅಂತ ಹೇಳಿ ಲೈಕ್ ಈಗ ನೇಮ್ ಸೆಲೆಕ್ಟ್ ಮಾಡ್ತೀನಿ. ಈಗ ನಾನು
Used to be optimistic. These days, I just don't know. Picket fence in the valley.
okay, uploads your videos.
You know them other girls love you like I do. Can't afford to
ಸಾರಿ ನೋಡಿ, $5 ಇಟ್ಕೊಂಡಿದ್ದೀನಿ,
And you know
$5 ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಸೊ 5 ಟಿಕೆಟ್ಸ್ ತೊಗೊತೀನಿ. ಅದಕ್ಕೆ ಎಲ್ಲ ಬುಕ್ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ I want to be like good, like ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ಅಂತ ನೋಡಿ ನಾನು ಅವ್ರ ನೇಮ್ ಬರ್ಕೊಂಡು ಮತ್ತು ಅವ್ರ ನಂಬರ್ ಬರ್ಕೊಂಡು ನಾನು ಹೋಗಿ ಅಲ್ಲಿ ನಂಬರ್ ಆಡ್ತೀನಿ. ಸುಮ್ಮನೆ ಹೆಂಗೆ ಹೋಗಲ್ಲ ನಾನು.
You got me chasing
okay,
Oh, you got me chasing water.
okay, ಈಗ ಫಸ್ಟಿಂದ ನೋಡ್ತೀನಿ. ಯಾರ್ಯಾರು ಫಸ್ಟ್ ರಿಪ್ಲೈ ಮಾಡಿದ್ದೀರೋ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ಆಮೇಲೆ ಸೆಕೆಂಡ್ ಯಾರ್ಯಾರು ರಿಪ್ಲೈ ಮಾಡಿರ್ತೀರೋ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ಓಕೆ, ನಿತ್ಯ ನಾಗರಾಜ. ಸೊ ಯಾರೋ ನಿತ್ಯ ನಾಗರಾಜ್ ಅಂತ ಅವರು ರಿಪ್ಲೈ ಮಾಡಿದ್ದಾರೆ. ಸೊ 319 ಅಂತ. ಸೊ ಪಿಕ್ ತ್ರೀಗೆ ಬರುತ್ತೆ.
Oh, you got
3.
Chasing waterfalls.
okay, ಅವರು ಫಸ್ಟ್ ರಿಪ್ಲೈ ಮಾಡಿರೋದಕ್ಕಿಂತ ಅವ್ರ ನೇಮ್ ಪಿಕ್ ಮಾಡ್ತೀನಿ, ನಿತ್ಯ ನಾಗರಾಜ್ ಅಂತೆ.
Chasing waterfalls.
319. Okay, first name. ಆಮೇಲೆ AK ಎರಡು
Chasing waterfalls.
535637. Okay, fancy number ಆಗಿದೆ, but I don't want pick his I mean, so whosoever, I don't want to take that number.
Just what you do to me.
Ashu.
My emotions like a pair
Ashu 1415 ಅಂತ ಹಾಕಿದ್ದಾರೆ.
Did it ever occur to you my heart's more than a toy?
ಈಗ ಆಲ್ರೆಡಿ ಪಿಕ್ 3 1 ತೊಗೊಂಡಿರೋದ್ರಿಂದ ಪಿಕ್ 4 ಪಿಕ್ ಮಾಡ್ತೀನಿ. ಯಾವ್ದಾನ ಫ್ಯಾನ್ಸಿ ಟೈಪ್ ನಂಬರ್ ಇರೋಣ.
Forward
Ashu.
Next day you hit
ಇವ್ರು ಯಾರೋ ಕೃಷ್ಣ ಅಂತೆ. ಸೊ ಅವ್ರ ನೇಮ್ ಹಾಕಿ ಅವರು 1988 ಅಂತ ಹಾಕಿದ್ದಾರೆ. So I pick his number, pick 4.
This ain't the way it's supposed to be.
Krishna.
And you know
1988. Okay, done. And
I wouldn't treat you that way, no.
28 ಎಲ್ಲ ಆಗಲ್ಲ. ಚೆಫ್ ಸಚಿನ್ ಅಂತೆ. ಸೊ ಅವ್ರ ನಂಬರ್ ತೊಗೊತೀನಿ.
Oh, love.
Chef Sachin 329. So Sachin
Chasing water.
329, 3 ಆಯಿತು. ಇನ್ನು 2 ಪಿಕ್ ಮಾಡ್ತೀನಿ. ಸೊ ಈಗ ಲಾಟ್ ಪಿಕ್ 4 ಪಿಕ್ ಮಾಡ್ತೀನಿ. ಸೊ 2001 Sushma 99. ಒಂದೇ ಒಂದು ನಂಬರಲ್ಲಿ ಆಡೋಕ್ಕಾಗಲ್ಲ, ಸಾರಿ. ಓಕೆ, 1998 ರಸ್ಮೀನಾ.
Is killing me, you make me so
Ramzeena, sorry, Ramzeena 1998.
Let me love you, babe. Used to be optimistic. These days I just don't know. Picket fence in the valley.
Sindhu Shri 555 sis 1998. ಅವರೆಲ್ಲ ಡೇಟ್ ಆಫ್ ಬರ್ತ್ ಹಾಕಿದ್ದಾರೆ. I want some fancy number, so fancy number ಹುಡ್ಕೋಣ ಅಂದರೆ ಯಾರ್ದು ಅಲ್ಲಿ ಲಾಸ್ಟಲ್ಲಿ ನೋಡಿದ್ನಲ್ಲ, AK5637 ಅಂತ, ಅವ್ರು ಚೂಸ್ ಮಾಡ್ತೀನಿ.
AK, I don't know the name, but yeah, fancy number ಅನಿಸ್ತು. 5637, pick 4. So ಇನ್ನೊಂದು ಪಿಕ್ 3 ಪಿಕ್ ಮಾಡ್ತೀನಿ. ಓಕೆ, ಪಾಪ ಇವತ್ತು ಮೆಸೇಜ್ ಮಾಡಿದ್ದಾರೆ. ಸೊ 555 ಸಿಸ್ ಅಂತ. ಸೊ ಅವ್ರದ್ದು ಪಿಕ್ ಮಾಡ್ತೀನಿ, ಸಿಂಧು ಶ್ರೀದು. 555 ಅವ್ರು ನೋಡ್ಕೊಳ್ಳಿ. ಸೊ ಎಲ್ಲ ಬರ್ಕೊಂಡಿದ್ದೀನಿ 5 ನೇಮ್ಸು ಮತ್ತು ಅವ್ರ ನಂಬರ್ಸು. ಈಗ ಹೋಗಿ ಅವ್ರ ಹೆಸರಲ್ಲಿ ಆಡ್ತೀನಿ. Okay, let's go. Late ಆಗಿದೆ, 7 ಗಂಟೆನೇ ಆಗಿದೆ. ನಂಗೆ ನಡೆಯೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಬಟ್ I am tired. ಹೇಳ್ಬೇಕಂದ್ರೆ I am really tired. So I don't want to go anywhere. I slept nicely till now. ಈಗ ಎದ್ದು ಆ್ಯಂಡ್ ಯಾ, ನಾನು ಮೊನ್ನೆನೇ ಹೇಳಿದ್ನಲ್ಲ, ಅದಕ್ಕೆ ತಿರ್ಗಾ ನಾನು ಮಂಡೇವರೆಗೂ ಫ್ರೀ ಇರಲ್ಲ, ನಾನು ಮಂಡೇವರೆಗೂ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಈಗ ನಾನು ಕೂತ್ಕೊಂಡೆ. Okay, let's go. ಈಗ ಹೋಗಿ ಲೈಕ್ ಸ್ವಲ್ಪ let me bring, so $5 ಇಟ್ಕೊಂಡಿದ್ದೀನಿ. Let's go. ಎಲ್ಲ ಚಳಿ ಸ್ಟಾರ್ಟ್ ಆಗ್ತಾಯಿದೆ. ಎಲ್ಲ ನೋಡಿ ಹೆಂಗೆ ಒಣಗೋಗ್ತಾ ಇದೆ ಹುಲ್ಲೆಲ್ಲ.
Play my emotions like a pair of puppet strings. Did it ever
ನಂಗೆ ವಿಂಟರ್ ಒಂಚೂರು ಇಷ್ಟ ಆಗಲ್ಲ. ಫುಲ್ಲು ಚಳಿ ಇರುತ್ತೆ, ಸ್ನೋ ಬೀಳ್ತಾ ಇರುತ್ತೆ, ಯಾವಾಗಲೂ ಜಾಕೆಟ್ ಹಾಕ್ಕೊಂಡಿರಬೇಕು, ಯಾವಾಗಲೂ ಲಾಂಗ್ ಸ್ಲೀವ್ಸ್ ಟೀ ಶರ್ಟ್ಸ್ ಹಾಕ್ಕೊಬೇಕು, ಯಾವಾಗಲೂ ಮನೇಲೇ ಕೂತ್ಕೊಂಡಿರಬೇಕು. ವಿಂಟರ್ ಇಷ್ಟನೇ ಆಗಲ್ಲ. ಸ್ನೋ ಒಂದಿನ 2 ದಿನ ಚೆನ್ನಾಗಿರುತ್ತೆ, ಆಮೇಲೆ ಟಾರ್ಚರ್ ಅನಿಸ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದಾಗ ಎಲ್ಲ ಕತ್ಲು ಕತ್ಲಾಗಿರುತ್ತೆ. 6, 7 ಗಂಟೆ 8 ಗಂಟೆ ಆದರೂ ಬಿಸಿಲೇ ಇರಲ್ಲ. 3-4 ತಿಂಗಳು ಬಿಸಿಲೇ ಇರಲ್ಲ, ಮನೆಯಲ್ಲೇ ಇರಬೇಕು. ಮೈ ಗಾಡ್, ಏನೂ ಮಾಡೋಕ್ಕಾಗಲ್ಲ. ಸಮ್ಮರ್ ಅಂದರೆ ಸಕ್ಕತ್ತಾಗಿರುತ್ತೆ, ಅಂದರೆ ಎಂಜಾಯ್ ಮಾಡ್ಬೋದು ಎಲ್ಲ ದಿನ daily. So let's go, don't waste time, it's too late, let's go. ಈಗ ನಾನು ಹೋಗ್ತಾ ಇದ್ದೀನಿ.
Chasing waterfalls. Oh, you got me chasing waterfalls. All of the times I've been there, times I came through.
ಮರದಲ್ಲೆಲ್ಲ ಎಲೆ ಎಲ್ಲ ಉದ್ರೋಗ್ತಾ ಇದೆ. ಈಗ ಸ್ಪ್ರಿಂಗ್ ಅಂದರೆ ಏನು ಆಫ್ಸ್ ಎಲೆ ಉದ್ರೋ ಕಾಲ ಇಲ್ಲಿ. ಸೊ ಇಲ್ಲೆಲ್ಲ ಎಲೆ ಉದ್ರೋಗ್ಬಿಟ್ಟು ಲೈಕ್ ಸ್ನೋ ಬೀಳುತ್ತಲ್ವ, ಅವಾಗ ಒಂದು ಎಲೆ ಇರಲ್ಲ.
ಫಾಲ್ ಸೀಸನ್ ಈಗ, ಫಾಲ್ ಎಲ್ಲ ಫಾಲ್ ಆಗುತ್ತೆ. It will be beautiful. Like ಯಾವಾಗಲೂ ಸ್ನೋ ಬೀಳಲ್ಲ, ಯಾವತ್ತನೋ ಒಂದೊಂದು ದಿನ ಬೀಳುತ್ತೆ. ಆದರೆ ಯಾರು ನೋಡ್ತಾರೆ ಅದು? ಒಂದಿನ ಓಕೆ ಚಂದ, 2 ದಿನ ಓಕೆ. ಡೈಲಿ ಚಳಿಲಿರೋದಂದರೆ ನಂಗಂತೂ ಆಗಲ್ಲ. 3 ತಿಂಗಳೆಲ್ಲ ಕಣ್ರಿ, 6 ತಿಂಗಳು ಆ ಚಳೀಲಿರಬೇಕು, ತಲೆ ಕೆಟ್ಟೋಗುತ್ತೆ. ರೋಡ್ ದಾಟ್ತೀನಿ.
ನಮ್ಮ ಮನೆ ಹತ್ರ ಅಂಗಡಿಗಳಿದೆಲ್ಲ, ಐಸ್ ಕ್ರೀಮ್ ಶಾಪು ನೋಡಿ, ಕೋಲ್ಡ್ ಸ್ಟೋನ್ ಐಸ್ ಕ್ರೀಮ್ ಸಖತ್ತಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿದ್ದೆ. ಆ್ಯಂಡ್ ಚೈನೀಸ್ ರೆಸ್ಟೋರೆಂಟ್ಸ್ ಇದೆ, ಜಪಾನೀಸ್ ರೆಸ್ಟೋರೆಂಟ್ಸ್ ಇದೆ. ಒಂದೇ ಒಂದು ಸತಿ ನೂಡಲ್ಸ್ ಎಲ್ಲ ಟ್ರೈ ಮಾಡಿದ್ದೆ. ಆ್ಯಂಡ್ ಜಿಮ್ ಇದೆ, ಅದೇ ಇಲ್ಲಿ ಪೇ ಮಾಡಬೇಕು.
ಇನ್ನೊಂದು ತಿಳಿಸ್ಕೊಡ್ತೀನಿ ಇವತ್ತು ವಿಡಿಯೋದಲ್ಲಿ. ಸೊ US ಅಲ್ಲಿ ವೀಡ್ ಲೀಗಲು. ಸೊ ಎಲ್ಲ ಕಡೆ ಸ್ಟೋರಲ್ಲೂ ಲೈಕ್ ಎಲ್ಲ ಅದೇ ಸಪ್ರೇಟ್ ಸ್ಟೋರ್ ಇರುತ್ತೆ. ತೋರಿಸ್ತೀನಿ ನೋಡಿ ನಾನು. ಓಕೆ, ಓ ನೋಡಿ ಇಲ್ಲೇ ಇದೆ ನೋಡಿ, ಅಂಕಲ್ಸ್ ಟೂ ಅಂತೆ. ಸೊ ಈ ಶಾಪಲ್ಲಿ ಇಲ್ಲ ನೋಡಿ. ಸೊ ಏನು ಅದೇನೋ ಎಲ್ಲ ಸಿಗುತ್ತೆ. ಅಯ್ಯೋ ಅದಕ್ಕೆಲ್ಲ ತೇಲಾಡ್ತಾ ಇರ್ತಾರೆ. ಏನಕ್ಕೆ ಶೂಟಿಂಗ್ ಜಾಸ್ತಿ ಆಗುತ್ತೆ ಅಂತ ಕೇಳ್ತೀರಲ್ಲ ವೀಡಿಯೋದಲ್ಲಿ. ಸೊ US ಅಲ್ಲಿ ಏನು ಶೂಟಿಂಗ್ ಎಲ್ಲ ಜಾಸ್ತಿ ಆಗುತ್ತೆ ಅಂದರೆ ಇದಕ್ಕೆ. ಸೊ ವೀಡ್ ನಶೆಯಲ್ಲಿ ಯಾರ್ಯಾರು ಇರ್ತಾರೋ ಅವ್ರು ಏನು ಮಾಡ್ತಾ ಇರ್ತಾರೋ ಅಂತ ಅವ್ರಿಗೆ ಗೊತ್ತಿರಲ್ಲ. ಏನು ಮಾಡ್ತಾರೆ ತೊಗೊಂಡ್ಮೇಲೆ ಏನು ಮಾಡ್ತಾ ಇರ್ತಾರೋ ಅವ್ರಿಗೆ ಗೊತ್ತಿರಲ್ಲ. ಅಂದರೆ ಬಿಳಿ ಜನರದವರು ಯಾರು ಅಷ್ಟೊಂದು ತೊಗೊಳಲ್ಲ, ಕಪ್ಪು ಜನವರೇ ತೊಗೊಳೋದು. ಸೊ ಕೇರ್ಫುಲ್ ಆಗಿರ್ಬೇಕು ನಮ್ಮ ಕೇರ್ಫುಲ್ಲಲ್ಲಿ. ಲೈಕ್ ಲೀಗಲ್ ಮಾಡಿದ್ದಾರೆ ಏನೋ ಸಮ್ ಸ್ಟೇಟ್ಸಲ್ಲಿ it's illegal. US ಅಲ್ಲಿ ಸ್ಟೇಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲಿನಾಯ್ಸಲ್ಲಿ ಲೀಗಲು. ಸೊ ಎಲ್ಲರೂ ಅಂದರೆ ಪರ್ಚೇಸ್ ಮಾಡ್ಬೋದು ಸ್ಟೋರ್ಗೆ ಹೋಗಿ ಆ ಥರ. ಸೊ ನೋಡಿ, ಸ್ಟೋರ್ಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಲೀಗಲ್ ಮಾಡಿದ್ದಾರೆ, ಏನು ಮಾಡೋಕ್ಕಾಗತ್ತೆ, ಗೌರ್ಮೆಂಟ್ ಮೇಲೆ ಬಿಟ್ಟಿದ್ದಲ್ವ. ಇಲ್ಲಿ ಗನ್ನೆಲ್ಲ ಸಿಸ್ಟಮ್ ಎಲ್ಲ ಹಂಗೆ ಇದೆ, ಏನು ಮಾಡೋಕ್ಕಾಗುತ್ತೆ.
ಅಕ್ಟೋಬರ್ ಮಂತಲ್ಲಿ ಪಂಪ್ಕಿನ್ ಪ್ಯಾಚ್ ಎಲ್ಲ ಬರುತ್ತಲ್ವ ಹ್ಯಾಲೋವಿನ್ನು, ಸೊ ಅದಕ್ಕೆಲ್ಲ ಸೇಲ್ಗಿಟ್ಟಿದ್ದಾರೆ ನೋಡಿ. 1 ಪಂಪ್ಕಿನ್ 3.99 ಅಂತೆ. ಇನ್ನು ವಾಲ್ಮಾರ್ಟ್ ಇನ್ನೊಂದು ಸ್ಟೋರ್ ಇತ್ತಲ್ಲ, ಅಲ್ಲೋದ್ರೆ ಇನ್ನೂ ಚೀಪಾಗಿ ಸಿಗುತ್ತೆ, ಇಲ್ಲಿ ಜಾಸ್ತಿ ಇರುತ್ತೆ ಈ ಸ್ಟೋರಲ್ಲಿ. ಆದರೆ ಏನು ಮಾಡೋದು, ಮನೆ ಹತ್ರನೇ ಇದೆ ಅಲ್ವಾ, ಏನನ್ನ ಎಮರ್ಜೆನ್ಸಿಗೆ ಬೇಕಂದರೆ ಸ್ಟೋರಿಗೆ ಬಂದ್ಬಿಡ್ತೀನಿ.
ಸ್ಟೋರ್ ಒಳಗಡೆ ಬಂದೆ. ಸೊ ಕಾರ್ನ್ಫ್ಲವರ್ ಬೇಕಾಗಿತ್ತು, ಒಂದು ಸ್ವಲ್ಪ ಗೋಬಿ ಮಾಡೋಣ ಅಂದ್ಕೊಂಡೆ. ಯಾವುದ್ಯಾವುದೋ ಕಾರ್ನ್ಫ್ಲವರ್ ಇತ್ತು, ಕಾರ್ನ್ಫ್ಲೇಕ್ಸ್ ಅಂತ ಯಾವುದೇ ಇದೆ ಅಂತ, ಲೈಕ್ ಅದೇ ಸ್ಟಾರ್ಚ್ ಅಂತ ಇದೆಯಲ್ಲ, starch, I think starch is a cornflour ಅಲ್ವಾ, ಅದಕ್ಕೆ ತೊಗೊಂಡೆ. ಕೇಕ್ ಮಿಕ್ಸರ್ ಎಲ್ಲ ಇದೆ, cake maker, decoration item, moulds ಎಲ್ಲ ಇದೆ, ಚಾಕ್ಲೇಟ್ಸ್. ಒಂದ್ಸತಿ ನಾನು ಲೈಕ್ ನನ್ನ ಯಾವಾಗಲೂ ಒಂದ್ಸತಿ ಕೇಕ್ ಮಾಡಬೇಕಂತ ಆಸೆ ನನಗೆ, ಬೇಕಿಂಗ್ ಎಲ್ಲ ಇಷ್ಟ. ಹೋಗೋಣ ನಾನು Lottery ಇಲ್ಲೇ ಇದೆ ಈ ಸ್ಟೋರಲ್ಲೇ. ಹ್ಯಾಲೋವಿನ್ ಬಂತಲ್ವ, ಎಲ್ಲ ಪಂಪ್ಕಿನ್ ನೋಡಿ, ಅದು ರಿಯಲ್ ಪಂಪ್ಕಿನ್ನು $3ಗೆ ಮನೆ ಮುಂದೆ ಇಟ್ಕೊತಾರೆ. ಇದೊಂದು ಹ್ಯಾಲೋವಿನ್ಗೂ ಬೇಕ್ ಮಾಡ್ತಾರಲ್ವ, ಅದಕ್ಕೆ.
ನೋಡಿ, US ಅಲ್ಲಿ ಲಾಟ್ರಿ ಮಿಷಿನ್ ಹಿಂಗಿರುತ್ತೆ. ಸೊ ಈಚ್ ಆ್ಯಂಡ್ ಎವ್ರಿ ಸ್ಟೋರಲ್ಲೂ ಇಟ್ಟಿರ್ತಾರೆ, ಅಂದರೆ ದೊಡ್ಡ ದೊಡ್ಡ ಸ್ಟೋರಲ್ಲೆಲ್ಲ ಇಟ್ಟಿರ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಸ್ಕ್ರ್ಯಾಚ್ ಆಫ್ ಟಿಕೆಟ್ಸು. ಇನ್ನು ಇದೆಲ್ಲ ಆನ್ಲೈನ್ ಗೇಮಿಂಗ್. ಅಂದರೆ ಆನ್ಲೈನ್ ಗೇಮಿಂಗ್ ಅಂದರೆ ಅದು ಲೀಗಲ್ ಆಗಿರುತ್ತೆ, ಏನು ನಮಗೆ ಮೋಸ ಆಗಲ್ಲ. ಒಂದು ರೂಪಾಯಿನೂ ನಮ್ಮದು ಲೈಕ್ ಅವ್ರೇನು ಎಕ್ಸ್ಟ್ರಾ ಕಟ್ಟಿ ಅನ್ನಲ್ಲ, ನಾವು ಏನು ಆಡ್ತೀವೋ ಅದಕ್ಕೆ ಮಾತ್ರ ಇರುತ್ತೆ. ನಾನು ನೋಡಿ ಫಸ್ಟ್ 319 ಆಡ್ತಾಯಿದ್ದೀನಿ ಅವ್ರ ನಂಬರ್ಗೆ. ಆ್ಯಂಡ್ ಇಲ್ಲಿ ಫೈರ್ ಬಾಲ್ ಅಂತ ಇರುತ್ತೆ, ಎಕ್ಸ್ಟ್ರಾ ಪ್ಲೇಯರು. ಫೈರ್ ಬಾಲ್ ಅಂದರೆ ಇನ್ನೊಂದು ಡಾಲರ್ ಎಕ್ಸ್ಟ್ರಾ ಆಗುತ್ತೆ. ಮನಿ ಇಲ್ಲ ಅಂತ ತೋರಿಸ್ತಾ ಇದೆ. ನಾನು ಫಸ್ಟ್ ಮನಿ ಇನ್ಸರ್ಟ್ ಮಾಡಬೇಕು. ನಾನು ತಂದಿದ್ದ ಬಿಲ್ ಇನ್ಸರ್ಟೇ ಆಗ್ತಾಯಿರಲಿಲ್ಲ, ಅದಕ್ಕೆ ಎಕ್ಸ್ಚೇಂಜ್ ಮಾಡಿಸ್ಕೊಂಡೆ. ಪಿಕ್ 3 ಅಂದರೆ ಸ್ಟ್ರೈಟು ಸ್ಟ್ರೈಟ್ ಬಾಕ್ಸ್ ಬಾಕ್ಸ್ ಅಂತ ಇರುತ್ತೆ, ಒಂದೊಂದು ಡಾಲರ್ಗೆಲ್ಲ ಇರುತ್ತೆ ಆ್ಯಂಡ್ 50 ಸೆಂಟ್ಸ್ಗೂ ಇರುತ್ತೆ. ನಾವು ನಮ್ಮ ಮನಿ ಚೂಸ್ ಮಾಡ್ಬೋದು. ಫೈನಲಿ ನಾನು ದುಡ್ಡು ತೊಗೊಂಡು ಆಮೇಲೆ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟ್ ನಂಬರು ಎಲ್ಲ ಬರ್ಕೊಂಡೆ ಒಂದು ಸೈಡಿಗೆ. ಕ್ರೆಡಿಟ್ಸ್ ಬಂದು $5 ಹಾಕಿದ್ದೀನಲ್ಲ, ಇದಕ್ಕೆ $5 ಅಂತ ತೋರಿಸ್ತಾ ಇದೆ. ನಾನು $5ಗೆ ಟಿಕೆಟ್ ತೊಗೊಬೋದು. ಅದೇ ಬರ್ಕೊಂಡೆ ಸಪ್ರೇಟಾಗಿ. ಫಸ್ಟು 319 ಆಡಿದೆ. ಪಿಕ್ 3 ನೋಡಿ ಹೆಂಗೆ ಸೆಲೆಕ್ಟ್ ಮಾಡ್ತೀನಿ. ಪಿಕ್ 3 ಫೈವ್ ಬಾಲ್ ಅಂದರೆ ಎಕ್ಸ್ಟ್ರಾ ಪ್ಲೇಯರ್ $1 ಎಕ್ಸ್ಟ್ರಾ ಆಗುತ್ತೆ, ಅದಕ್ಕೆ ಬೇಡ ಅಂತ ಹಾಕಿದೆ. ಆಮೇಲೆ 319 ನಂಬರ್ ಸೆಲೆಕ್ಟ್ ಮಾಡಿದೆ, ಸ್ಟ್ರೈಟ್ ಬಾಕ್ಸ್ ಸೆಲೆಕ್ಟ್ ಮಾಡಿದೆ. ಸುಮ್ಮನೆ ಏನೋ ಒಂದು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡಿದೆ. ಆಮೇಲೆ ಪ್ರೆಸ್ ಕೊಟ್ಟೆ. $1, you total is $1, do you want to continue your purchase? Yes ಅಂದೆ. ಸೊ ಟಿಕೆಟ್ ಕೆಳಗಡೆ ಟಕ್ ಅಂತ ಬಂತು $1ಗೆ ನೋಡಿ ಇಲ್ಲಿ. ಸೊ ಅದೇ ಥರ ಪಿಕ್ 4ಗೆ ಆಡಿದೆ. ಅದೇ ಥರ ಪವರ್ ಬಾಲ್, ಮೆಗಾ ಮಿಲಿಯನ್ ಎಲ್ಲ ಅದೇ ಥರನೇ. ಆ್ಯಂಡ್ ಪವರ್ ಬಾಲ್ ಎಲ್ಲ ನಂಬರ್ ಗೇಮ್ಸಲ್ಲಿ ಆಡ್ಬೋದು, ಆದರೆ ಅದು ಜಾಸ್ತಿ like just normal $2 ticket ತೊಗೊಳೋದೇ ಜಾಸ್ತಿ. ಆಮೇಲೆ ಇದು ಪಿಕ್ 4ಲ್ಲೂ ಆಡಿದೆ ಅದೇ ಥರ ಸೇಮ್ ಸ್ಟ್ರೈಟ್ ಬಾಕ್ಸಲ್ಲಿ. ಕೃಷ್ಣ ಅನ್ನೋರು ಆ ನಂಬರ್ ಕೊಟ್ಟಿದ್ದರು. ಅದಾದಮೇಲೆ ಚೆಫ್ ಸಚಿನ್ ಅನ್ನೋರು ಪಿಕ್ 3ಯಲ್ಲಿ 329 ಅಂತ ಕೊಟ್ಟಿದ್ರಲ್ಲ, ಅದಕ್ಕೂ ಆಡಿದೆ. ಅದು ಸ್ಟ್ರೈಟ್ ಬಾಕ್ಸಲ್ಲಿ ಸ್ಟ್ರೈಟ್ ಬಾಕ್ಸು ನೋ ಈವ್ನಿಂಗ್ ಆಡಿದೆ. ಅಂದರೆ ಈವ್ನಿಂಗ್ ನಾನು ಆಡ್ತಾಯಿದ್ದಿದ್ದು ಈವ್ನಿಂಗ್ ಅಲ್ವಾ, ಅದಕ್ಕೆ ಈವ್ನಿಂಗ್ ಆಡಿದೆ. ಆಮೇಲೆ ಅದಕ್ಕೂ ಟಿಕೆಟ್ ಬಂತು. ಅದಾದಮೇಲೆ $2 ಇನ್ನೂ ಇತ್ತಲ್ಲ, ಏಕೆ ಅನ್ನೋರು ಫ್ಯಾನ್ಸಿ ನಂಬರ್ ಥರ ಇತ್ತು, 5637 ಅಂತ. ಸುಮ್ಮನೆ 5637 ಅಂತ ಆಡಿದೆ. Like straight box with no fire ball and yes. ಆಮೇಲೆ ಅದಕ್ಕೂ ಟಿಕೆಟ್ ಬಂತು. ಆಮೇಲೆ ಸಿಂಧು ಶ್ರೀ ಅನ್ನೋರು 555 555 ಕೊಟ್ಟಿದ್ದರು. ಅದು ಒಂಥರ ಫ್ಯಾನ್ಸಿ ನಂಬರು, ಅದರಲ್ಲೂ ಚೆನ್ನಾಗಿ ಇಲ್ಲಿ ಲೈಕ್ ಯಾವಾಗ ನಾವು ದುಡ್ಡು ಬರುತ್ತೆ. ಆ್ಯಂಡ್ ಏನೋ ಕೂಪನ್ is ಎಂಟಿ ಅಂತ ತೋರಿಸ್ತಾಯಿತ್ತು. ಅದೇನು ಅಂದರೆ ಸ್ಟ್ರೈಟ್ ಬಾಕ್ಸಲ್ಲಿ ಕೂಪನ್ ಎಂಟಿ ಅಂತ ತೋರಿಸ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಸ್ಟ್ರೈಟಲ್ಲಿ ಆಡಿದೆ. ಒಂದು ಸ್ವಲ್ಪ ಗೊತ್ತಾಗಲಿಲ್ಲ, ಆಮೇಲೆ ಚೇಂಜ್ ಮಾಡಿದೆ ಸ್ಟ್ರೈಟ್ ಅಂತ. ಸೊ ಆವಾಗ ಅದು ಪಿಕ್ ಆಯಿತು, ಆವಾಗ ನಾನು ಆಡಿದೆ. ಎಲ್ಲ ಟಿಕೆಟ್ ತೊಗೊಂಡು ಮನೆಗೆ ಬಂದೆ.
ಆಮೇಲೆ ಆ ಟಿಕೆಟ್ ತೊಗೊಂಡಿದ್ನಲ್ಲ, ಅದನ್ನು ಸ್ಕ್ಯಾನ್ ಮಾಡಿದೆ, ಯಾವ ಥರ ವರ್ಕ್ ಆಗುತ್ತೆ ನೋಡಿ ಅಂತ. ಯಾಕಂದರೆ ಈಗಲೇ ಪಿಕ್ ಮಾಡಲ್ಲ, ಅದನ್ನು ಆಮೇಲೆ ಪಿಕ್ ಮಾಡೋದು. ನೋಡಿ, ಸ್ಕ್ಯಾನ್ ಮಾಡಿದೆ, ಏನು ಹೇಳ್ತಾ ಇದೆ ನೋಡಿ instructions. Numbers have not been drawn yet, try again later. ಅಂದರೆ
ಅಲ್ಲೆಲ್ಲ ದೊಡ್ಡ ದೊಡ್ಡ ಕ್ಯಾಮ್ರಾಸ್ ಇಟ್ಟಿರ್ತಾರೆ. ಸೊ ನಾನು ಆಟಾಡೋಕೆ ಹೋಗಲ್ಲ ಕ್ಯಾಮ್ರಾಸ್ ಮುಂದೆ ಎಲ್ಲ, ಯಾಕೆ ಅಂತ. So I want to be silent quiet girl. <laughs> So ನಾನೇನು ಲೈಕ್ ಅಲ್ಲೆಲ್ಲ ಏನೋ ವಿಡಿಯೋ ಮಾಡೋಕ್ಕಾಗಲ್ಲ, ಏನು ಅಂದ್ಕೊತಾರೆ ಎಲ್ಲರೂ ನೋಡ್ತಾ ಇರ್ತಾ ಇರ್ತಾರಲ್ವ, ಅದಕ್ಕೆ ನಾನು ಮಾಡಲ್ಲ. ಆ್ಯಂಡ್ ಲೈಕ್ ಸೈಲೆಂಟಾಗಿ ಏನು ಬೇಕೋ ಅದನ್ನು ವೀಡಿಯೋ ಮಾಡಿ ಬಗ್ ಬಗ್ ಟಕ್ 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 ಅಂತ ಇರುತ್ತೆ ಸರ್ ಹಾರ್ಟಲ್ಲಿ. ಯಾಕಂದರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ಕ್ರೇಜಿ ಪೀಪಲ್. ಯಾಕೆ ಕೇಳಿದ್ರಿ ಏನಂತ ಆನ್ಸರ್ ಮಾಡಲಿ, ಆಮೇಲೆ ವಿಡಿಯೋ ಡಿಲೀಟ್ ಮಾಡಿ ಅಂತಾರೆ. ಅದಕ್ಕೆ ಸೈಲೆಂಟಾಗಿ ನಮ್ಮ ಕಲೆ ಪಾಡಿಗೆ ನಮ್ಮ ಕೆಲಸ ಮಾಡ್ಕೊಂಡು ಆಚೆ ಬರೋದನ್ನ ಕಲಿತೀನಿ, ನಾನಂತೂ ಕಲ್ತಿದ್ದೀನಿ. ಆ್ಯಂಡ್ ಯಾ ನೋಡಿದ್ರಲ್ಲ, ಸೊ ಅದು ಇನ್ನೂ ಪಿಕ್ ಆಗಿಲ್ಲ, ನಾನು ಹೇಳಿದ್ನಲ್ಲ. ಸೊ ಅದು ಈಗ ಈವ್ನಿಂಗ್ ತೊಗೊಂಡಿದ್ದೀನಿ, ನೈಟ್ 12 o'clock ಹಂಗೆ ಪಿಕ್ ಮಾಡ್ತಾರೆ ಅನ್ಸುತ್ತೆ. ಆ್ಯಂಡ್ ನಾಳೆ ಚೆಕ್ ಮಾಡ್ತೀನಿ, ರಿಸಲ್ಟ್ಸ್ ಅಪ್ಡೇಟ್ ಮಾಡ್ತೀನಿ ಏನೇನು ಬಂದಿದೆ ಅಂತ. $5 ಅಟ್ಲೀಸ್ಟ್ ನನಗೆ $5 ಲಾಭ ಆದರೆ ಸಾಕು ಅಂತ. ಸೊ ನೀವು ನಂಬರ್ ಹೇಳಿರೋದ್ರಲ್ಲಿ ನಾನು ಮಾಡಿದ್ದೀನಿ, ನಾಳೆ ರಿಸಲ್ಟ್ಸ್ ಹಾಕ್ತೀನಿ. And wait for the results. Yeah, gym ಇದೆ ನೋಡಿ ಪಕ್ಕದಲ್ಲೇ, ಜಿಮ್ ಮಾಡ್ತಾ ಇದ್ದಾರೆ ನೋಡಿಲ್ಲ. ನಾನು ಸ್ಪೆಕ್ಸ್ ಹಾಕ್ಕೊಂಡಿಲ್ಲ ಅಂದರೆ ಏನು ನೋಡೋಕ್ಕಾಗಲ್ಲ. ನೋಡ್ತಾರೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಯಾಕೆ ಬೇಕು? ಕತ್ಲಾಗ್ಬಿಟ್ಟಿದೆ ಈಗ, ಏನು ಅಡುಗೆ ಮಾಡೋದು? ಸಾಂಬಾರಿದೆ, ಏನು ಅಡುಗೆ ಮಾಡೋದು? ಸಾಂಬಾರಿದೆ, ಅನ್ನ ಮಾಡ್ತೀನಿ, ಇಲ್ಲಾಂದರೆ ಮುದ್ದೆ ಮಾಡ್ಕೊತೀನಿ. ಯಾರು ಅಡುಗೆ ಮಾಡ್ತಾಳಿಲ್ಲ ಇಲ್ಲಿ, ಡೈಲಿ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ನಾನು ಏನು ನೋಡ್ತೀನಿ. ಬೈ.
Chasing waterfalls. Oh, you got me chasing waterfalls. Oh, you got me chasing waterfalls. You know just what you do.
ಅದೇ ಐಫೋನಲ್ಲಿ ಒಂದು ಸ್ವಲ್ಪ ಲೈಕ್ ಅಪ್ಡೇಟ್ ಆಗಿದೆ ಅಂತ ಹೇಳಿದ್ನಲ್ಲ, 18 ವರ್ಷನ್ನು ಲೈಕ್ iOS install ಮಾಡಿ ಅಂತ ಅಪ್ಡೇಟ್ ಕೇಳಿತ್ತು, ಅಪ್ಡೇಟ್ ಮಾಡಿದ್ದೆ. ಎಲ್ಲ ಅಪ್ಡೇಟ್ ಚೇಂಜ್ ಆಗಿದೆ. ಫಸ್ಟ್ ಆಫ್ ಆಲ್ ಲೈಕ್ ಇದೆಲ್ಲ ಸ್ಕ್ರೀನ್ ಎಲ್ಲ ಸೇಮ್ ಇರುತ್ತೆ. ಆ್ಯಂಡ್ ನೋಡಿ ಹೀಗೆ ಬಂದಾಗ ಇಲ್ಲೆಲ್ಲ ಇದು ಪ್ಲಸ್ ಮಾರ್ಕ್ ಇರಲಿಲ್ಲ, ಬೇಸಿಕಲಿ ಇಲ್ಲಿ ಪ್ಲಸ್ ಮಾರ್ಕ್ ಇರಲಿಲ್ಲ, ಕಾಣಿಸ್ತಾ ಇದೆಯಾ?
ಸೊ ಇಲ್ಲಿ ಪ್ಲಸ್ ಮಾರ್ಕ್ ಇಲ್ಲ, ಪ್ಲಸ್ ಮಾರ್ಕ್ ಬಂದಿದೆ. ಆಮೇಲೆ ಇಲ್ಲೇ ನಾನು ಸಾರಿ ಚಾರ್ಜ್ ಕಮ್ಮಿ ಆಗಿದೆ ಅಂತೆ, ಚಾರ್ಜ್ಗೆ ಹಾಕಬೇಕು. ಓಕೆ, ಸೊ ನೋಡಿ ಇಲ್ಲಿ ಲೈಕ್ ನಾನು ಆಫ್ ಮಾಡ್ಬೋದು ಬಟನ್ನ, ಹಂಗೆ ನೋಡಿ ನಾನು ಲಾಕ್ ಮಾಡ್ಬೋದು. I think ಹಂಗೆ ಹೋಗುತ್ತೆ ಅನ್ಸುತ್ತೆ, ನನಗೂ ಅಷ್ಟೊಂದು ಫೀಚರ್ಸ್ ಗೊತ್ತಿಲ್ಲ. ಆ್ಯಂಡ್ ಇಲ್ಲೇ ನೋಡಿ, ಇಲ್ಲಿ ಫಸ್ಟು ನನ್ನ ಮೊಬೈಲ್ ಡೇಟಾ ಇತ್ತು, ಅದು ಹೋಗ್ಬಿಟ್ಟಿದೆ. ಸೊ ನಾನು ಇಲ್ಲಿ ಸ್ಕ್ರಾಲ್ ಮಾಡಿದ್ರೆ ಹೀಗೆ ಇದು ನೋಡಿ ಹಾರ್ಟ್ ಸಿಂಬಲ್ ಇದೆಲ್ಲ, ಹಾರ್ಟ್ ಸಿಂಬಲ್ ಇದೆಲ್ಲ. ಸೊ ನಾನು ಜಸ್ಟ್ ಟಚ್ ಮಾಡಿದ್ರೇ ಸಾಕು ಹೋಗುತ್ತೆ. ಸೊ ನಾನೀಗ ಏನಾನ ಇದಕ್ಕೆ ಹೋಗ್ಬೇಕಂದ್ರೆ ಸೊ ಇಲ್ಲಿ ಬ್ಲೂಟೂತ್ ಎಲ್ಲ ಇರುತ್ತಲ್ವ, ಅಲ್ಲಿಗೆ ಹಾಗೆ ಕರೆಕ್ಟಾಗಿ ಹೋಗ್ಬಿಡತ್ತೆ. I like it. ನೋಡಿ satellite, VPN, hotspot, Bluetooth, cellular, I mean mobile data, WiFi, air drop ಮಾಡ್ಬೋದು. ಆಮೇಲೆ ಇದೆಲ್ಲ ಕಲರೆಲ್ಲ ಚೇಂಜ್ ಆಗಿಬಿಟ್ಟಿದೆ. ನಾನು ಇದೆಲ್ಲ ಫ್ಯಾನ್ಸಿ ಎಲ್ಲ ಮಾಡಲ್ಲ, ಕಲರ್ ಚೇಂಜಸ್ ಎಲ್ಲ ಅದೇ ಅದೇ ಮಾಡಿಬಿಟ್ಟಿದೆ. ಇದು ನನಗೋಸ್ಕರ ಅಪ್ಡೇಟ್ ಮಾಡಿದೆ. ಲೈಕ್ ಇದೆಲ್ಲ ನೋಡಿ ಫೋಟೋಸ್ ಎಲ್ಲ ಹಿಂಗೆ ಲೈಕ್ ಬಾಕ್ಸ್ ಬಾಕ್ಸಲ್ಲಿ ಬರಲ್ಲ, ಈಗ ನೋಡಿ ಹಿಂಗಿರುತ್ತೆ. ಆ್ಯಂಡ್ ಯಾ ಎಲ್ಲ ಕಲರ್ ಚೇಂಜ್ ಆಗಿಬಿಟ್ಟಿದೆ, ಎಲ್ಲ colour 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 which colour ಥರ. ಆ್ಯಂಡ್ ಅವರು ಅದ್ರದ್ದು ಕಲರ್ ಬಂದ್ಬಿಟ್ಟಿದೆ ಅಷ್ಟೇ, ಇನ್ನೇನು ಚೇಂಜಸ್ ಆಗಿಲ್ಲ ಅಷ್ಟೇ. ಚೆನ್ನಾಗಿದೆ ಫೀಚರ್ಸ್. ನಾನು ನೋಡಿ ಸ್ಟಿಕ್ಕರ್ ಹೆಂಗಿದೆ, ಬೇಬಿ ಕಾವು. ಆ್ಯಂಡ್ ನಿಮ್ಗೆ ಇನ್ನೊಂದು ತೋರಿಸ್ಬೇಕು ನೋಡಿ, ನನಗೊಂದು ಸಿಕ್ತು. ಸೊ ನಾನು ಫ್ರೀಯಾಗೆ ಕೊಡ್ತೀನಿ $20 ನಿಮಗೆ. ನೋಡಿ ಎಷ್ಟು ಛೋಟಾ $20 ಬಿಲ್ ಸಿಕ್ಕಿದೆ ನನಗೆ. ಈ ಥರ ಎಲ್ಲ ನನಗೆ ಇಟ್ಕೊಳಕ್ಕೆ ಇಷ್ಟ ಆಗುತ್ತೆ, ಕಲೆಕ್ಟ್ ಮಾಡೋಕ್ಕೆ. ಎಷ್ಟು ಚಿಕ್ಕದಾಗಿದೆ ನೋಡಿ ಬಿಲ್ಲು, $20 ಇದು. ಹಣೆ ಬಟ್ ಥರ ಅಷ್ಟಿದೆ. ಸೊ ಆ ಸ್ಟಿಕ್ಕರ್ ಆದೋದ್ಮೇಲೆ ಈ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. This is also a cow, cute cow. See, I think sheep ಅನಿಸುತ್ತೆ, ಶೀಪ್ ಥರ ಕಾಣಿಸ್ತದೆ, ಕ್ಯೂಟಾಗಿದೆ. ಸೊ ಇದು $20 ಬಿಲ್ಲು ನೋಡಿ, ಇಷ್ಟು ಚೆನ್ನಾಗಿದೆ, ಚಿಕ್ಕದಾಗಿ ಚಿಕ್ಕದಾಗಿ ಚೊಕ್ಕದಾಗಿದೆ, ನೀಟಾಗಿ ಇಟ್ಕೊತೀನಿ. So this is my phone. I am not like ತೋರಿಸ್ತಾ ಇದ್ದೀನಿ ಯಾವ ಥರ ಇರುತ್ತೆ ಅಂತ ಅಷ್ಟೇ. ಇನ್ನು ಎಲ್ಲರೂ ಈ ಇಂಡ್ಯಾದಲ್ಲಿ ಏನಪ್ಪ ಎಲ್ಲರೂ ಇಟ್ಕೊಂಡಿದ್ದಾರೆ, ಎಲ್ಲರ ಮನೇಲೂ ಒಂದೊಂದು ಐಫೋನ್ ಇರುತ್ತೆ. ಈಗ ನಾವೇ ಇನ್ನೂ ಈಗ ಇಟ್ಟಿದ್ದೀನಿ. ಕೈ ನೋಡಿ ಹೆಂಗೆ ಮಾಡ್ಕೊಂಡಿದ್ದೀನಿ, ವ್ಯಾಕ್ಸಿಂಗ್ ಮಾಡೋಕ್ಕೋಗಿ ಹೆಂಗಾಗಿದೆ. So don't please no one do at your home. Waxing ಮಾಡ್ಕೊಳಕ್ಕೆ ಹೋಗಬೇಡಿ ಮನೆಯಲ್ಲಿ, ದಯವಿಟ್ಟು. ಮನೇಲಂತೂ ವ್ಯಾಕ್ಸಿಂಗ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲ ನಾನು ನಿಮಗೆ ಫಸ್ಟ್ ಟೈಮ್ ಮಾಡ್ಕೊಳಂಗಂದ್ರಂತೂ ಮನೇಲಂತೂ ಮಾಡ್ಕೊಬೇಡಿ please. I am requesting, go to parlour somewhere. Okay. ಇಂಟ್ರೆಸ್ಟೇ ಇಲ್ಲ ಏನು ಅಡುಗೆ ಮಾಡೋಕ್ಕೆ ನನಗೆ.
Please go easy on me, babe. Send message after message, forward my call.
Okay, I end up this video here only. ನಾಳೆ ಚೆಕ್ ಮಾಡ್ತೀನಿ ರಿಸಲ್ಟ್ಸ್ನ, ನೋಡೋಣ ಹೆಂಗೆ ಏನಾಗಿರುತ್ತಂತ.
Still you hit
ನಾಳೆ ಈವ್ನಿಂಗ್ ಫ್ರೀ ಇರ್ತೀನಿ, ಆಮೇಲೆ ಹಾಗೆ ಸ್ಟೋರ್ಗೆ ಹೋಗಿ ಚೆಕ್ ಮಾಡ್ತೀನಿ. ಅಟ್ಲೀಸ್ಟ್ ನಾನು ಹಾಕಿರೋ ದುಡ್ಡಾದರೂ ಬಂದರೆ ನಾನು ಖುಷಿ ಪಡ್ತೀನಿ ಅಷ್ಟೇ. $5 ಬಂದರೆ ಸಾಕಪ್ಪ ಅಂತ ಎಲ್ಲರೂ ಬೇಡ್ಕೊಳ್ಳಿ. And see you next video tomorrow. Results ವಿಡಿಯೋದಲ್ಲಿ ನೋಡೋಣ.
I wouldn't treat you that way, no.
See you, waiting tomorrow.
I've been running, can't catch up.
Bye. I am not energetic today.
Oh no, what I want.